ನಮಸ್ಕಾರ ವೀಕ್ಷಕರೇ ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಯಶೋಧ ಕಲಬುರಗಿ ನಗರದಲ್ಲಿ ಇಂದು ನಾಗರಿಕ ಹಿತರಕ್ಷಣಾ ವೇದಿಕೆ ಕಲಬುರಗಿ ವತಿಯಿಂದ ಹುಬ್ಬಳ್ಳಿಯ ಬಿಬಿಪಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರಮಠ ಲವ್ ಜಿಹಾದಿನ ಕಾರಣಕ್ಕಾಗಿ ಫಯಾಜ್ ಎಂಬಾತ ಮಾಡಿರುವ ಭೀಕರ ಹತ್ಯೆಯನ್ನು ಖಂಡಿಸಿ ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ಮಿಂಚಿನ ಪ್ರತಿಭಟನೆ ಮಾಡಲಾಯಿತು ಇದೇ ಸಂದರ್ಭದಲ್ಲಿ ನಾಗರಿಕ ಹಿತರಕ್ಷಣಾ ವೇದಿಕೆ ಅಶ್ವಿನಿ ಡಿ ಅವರು ಮಾತನಾಡಿ ಹಾಡು ಹಗಲೇ ಹತ್ಯೆ ಮಾಡಿದ್ದು ಇಡೀ ನಾಗರಿಕ ಸಮಾಜ ಖಂಡಿಸುತ್ತದೆ ಈ ಕೃತ್ಯವನ್ನು ಎಸಗಿದ ಫಯಾಜ್ ಎಂಬ ವ್ಯಕ್ತಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಮತ್ತು ಮುಂದೆ ಇಂತಹ ಯಾವುದೇ ಘಟನೆ ಮರುಕಳಿಸದಂತೆ ಮಹಿಳೆಯರಿಗೆ ಯುವತಿಯರಿಗೆ ಮತ್ತು ನಾಗರಿಕರಿಗೆ ರಕ್ಷಣೆ ಸಿಗುವಂತಾಗಬೇಕು ಲವ್ ಜಿಹಾದ್ ಮುಖಾಂತರ ಈ ರೀತಿ ಕೊಲೆ ಮಾಡಿದ್ದು ಇದರ ಹಿಂದೆ ಲವ್ ಜಿಹಾದ್ನ ಅನೇಕ ಸಂಖ್ಯೆ अनेक जनर ಒಂದು ಕೈವಾಡಿದೆ ಎನ್ನುವಂಥದ್ದು ಕಂಡು ಬರ್ತಾ ಇದೆ ಪೂರ್ಣ ತನಿಖೆಯನ್ನ ಸೂಕ್ತವಾಗಿ ಮಾಡಿ ಸೂಕ್ತ ನ್ಯಾಯ ಒದಗಿಸಬೇಕು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗೃಹ ಸಚಿವರು ಮುಖ್ಯಮಂತ್ರಿಗಳು ಸತ್ಯಾಸತೆಯನ್ನ ತಿಳಿಯಲಾರದೆ ಪೂರ್ವಾಗ್ರಹ ಪೀಡಿತರಾಗಿ ಕೊಡುತ್ತಿರುವ ಹೇಳಿಕೆಯನ್ನ ನೋಡಿದರೆ ತನಿಖೆ ದಾರಿ ತಪ್ಪಿಸುವ ಸಂಶಯ ವ್ಯಕ್ತವಾಗ್ತಾ ಇದೆ ನಾಗರಿಕ ಸಮಾಜದ ಪರವಾಗಿ ನಾವು ಯಾವುದೇ ರೀತಿ ತನಿಖೆ ದಾರಿ ತಪ್ಪದೆ ಸೂಕ್ತ ತನಿಖೆ ಆಗಬೇಕು ಮತ್ತು ಈ ಘಟನೆಯ ಬಗ್ಗೆ ಸಂಬಂಧಪಟ್ಟವರಿಗೆ ಸೂಚನೆ ಕೊಡಲೇಬೇಕು ಎಂದು ಆಗ್ರಹ ಮಾಡಿದ್ರು ಈ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸಮಾಜ ರಾಜ್ಯದ ಮುಖಂಡರು ಹಾಗೂ ನಾಗರಿಕರು ಮತ್ತು ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು ಕಲಬುರಗಿ ಜಿಲ್ಲೆಯ ಸಂಸದರಾದ ಡಾ ಉಮೇಶ್ ಜಾಧವ್ ಹಾಗೂ ಕಲಬುರಗಿ ಜಿಲ್ಲೆಯ ಗ್ರಾಮೀಣ ಮತಕ್ಷೇತ್ರದ ಶಾಸಕರಾದ ಬಸವರಾಜ ಮತ್ತಿಮೋಡ್ ಮತ್ತು ಚೌಡಾಪುರಿ ಮಠದ ಶ್ರೀಗಳು ಮತ್ತು ಸಂಖ್ಯಾ ಅನೇಕ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಕಲಬುರಗಿ ಜಿಲ್ಲೆಯ ನಾಗರಿಕ ಬಾಂಧವರು ಭಾಗಿಯಾಗಿದ್ದರು ಇಡೀ ಕರ್ನಾಟಕ ಜನಕ್ಕೆ ತಿಳಿದಿರುವಂಥ ವಿಷಯ ಏನು ಅಂತಂದ್ರೆ ಇವತ್ತು ಒಂದು ಹಿರೇಮಠ ಕುಟುಂಬದ ಕೂಡಿ ಇವತ್ತು ಹಸುನಿಗಿಲ್ಲ ಇವತ್ತು ಪ್ರತಿ ಮನೆಯ ಒಂದು ಇವತ್ತಿಗೆ ಎಷ್ಟು ನೋವಾಗಿದೆ ಅಂತಂದ್ರೆ ನಮ್ಮ ಮನೆಯಲ್ಲಿ ಹುಟ್ಟಿರುವಂತ ನಮ್ಮ ಸಹೋದರಿನೇ ಇವತ್ತು ಅಸುನೀಗಿದ್ದಾರೆ ಅನ್ನೋ ಒಂದು ಮಟ್ಟದಲ್ಲಿ ನಿಮಗೆ ನೋವಾಗಿದೆ ನಾವು ಯಾವುದೇ ಒಂದು ಸರ್ಕಾರಕ್ಕೆ ನಾವು ಬ್ಲೇಮ್ ಮಾಡೋದಿಲ್ಲ ಯಾವ ಒಂದು ಜಾತಿಗೆ ನಾವು ಬಿತ್ತನೆ ಮಾಡೋದಿಲ್ಲ ಯಾರನ್ನೂ ಮಾಡೋದಿಲ್ಲ ಒಂದೇನು ಮನವಿ ಅಂತಂದ್ರೆ ಇವತ್ತಿನ ದಿವಸ ಯಾವ ಒಂದು ಭಾರತ ದೇಶದಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ಹೆಣ್ಣನ್ನು ದೇವತೆ ಎಂದು ನಾವು ಪೂಜೆ ಮಾಡ್ತೀವೋ ಅಂತ ಒಂದು ನೆಲದಲ್ಲಿ ಇವತ್ತು ಅತ್ಯಾಚಾರಗಳು ನಡೀತಾ ಇರೋದು ಮತ್ತು ಅದೇ ರೀತಿಯಾಗಿ ಕೊಲೆಗಳಾಗ್ತಾ ಇರೋದು ವಿಷಾದಿನೇ ವಿಚಾರ ಸೊ ಅದಕ್ಕೋಸ್ಕರ ಎಲ್ಲ ಒಂದು ಮಹಿಳಾ ಸಂಘಟನೆ ಪರವಾಗಿ ಮತ್ತು ಎಲ್ಲ ಇಲ್ಲಿ ಬಂದಿರುವಂತಹ ಅಣ್ಣಂದಿರ ಪರವಾಗಿ ಅಕ್ಕಂದಿರ ಪರವಾಗಿ ಕೇಳ್ಕೊಳ್ಳೋದು ಏನು ಅಂತಂತಂದ್ರೆ ಈ ಮೊದಲು ಕೂಡ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಬೂಗನ್ ಹಾಕಿದ್ವಿ ಶೂಟೆಡ್ ಸೈಟ್ ಎಂಬ ಕಾನೂನನ್ನು ಜಾರಿಗೆ ಬರಬೇಕು ಶೂಟೆಡ್ ಸೈಟ್ ಅಂದ್ರೆ ಅಪರಾಧಿ ಯಾವ ಜಾಗದಲ್ಲಿ ಪೊಲೀಸರು ಅವನನ್ನು ಬಂಧಿಸ್ತಾರೋ ಅಪರಾಧಿಗೆ ಅದೇ ಜಾಗದಲ್ಲಿ ಅವನು ಯಾವುದೇ ಒಂದು ಮೂಲಗಳಂತ ಬಂದಿರಲಿ ಅವನು ಯಾವುದೇ ಕುಟುಂಬದಿಂದ ಬಂದಿರಲಿ ಯಾವುದೇ ಜಾತಿಯಿಂದ ಬಂದಿರಲಿ ಅದು ನಮಗೆ ಸಂಬಂಧವಿಲ್ಲ ಇವತ್ತಿನ ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲರೂ ಸ್ವತಂತ್ರವಾಗಿ ತಿರುಗೇಡಬೇಕು ಎಂಬ ಒಂದು ಏನು ಇದ್ದುಗಳು ನಾವು ಬರ್ತಾ ಇದ್ದೀವಿ ಆದ್ರೆ ಇವತ್ತು ಸುರಕ್ಷಿತವಾದಂತ ಒಂದು ವ್ಯವಸ್ಥೆ ಇಲ್ಲ ಅದಕ್ಕೆ ಪೊಲೀಸ್ ಇಲಾಖೆಯವರು ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಹೆಣ್ಣಿಗೆ ಒಂದು ರಕ್ಷಣೆ ಕೊಡುವಂತ ಮಾಡಬೇಕು ಪ್ರಸ್ತುತ ಇರೋರು ದಯವಿಟ್ಟು ಎಲ್ಲು ಶಿಕ್ಷೆಯನ್ನು ವಿಧಿಸಬೇಕು ಕೂಡಲೇ ಇಲ್ಲಾಂದ್ರೆ ಮುಂಬರುವ ದಿನಗಳಲ್ಲಿ ಇವತ್ತು ಇದನ್ನು ಬರೆದು ಏನಂತಂದ್ರೆ ಒಂದು ಸಣ್ಣ ಪ್ರಮಾಣದ ಹೋರಾಟ ನೋಡ್ತಾ ಇದ್ರಿ ಇಲ್ಲಾಂದ್ರೆ ಇಡೀ ಕರ್ನಾಟಕದಾದ್ಯಂತ ಭಗಲಂತ ಆಕ್ರೋಶವನ್ನು ವ್ಯಕ್ತಪಡಿಸುವಂತ ಒಂದು ದೊಡ್ಡ ಮಟ್ಟದ ಒಂದು ನಾವು ಆ ಏನಂತರ ಹೋರಾಟಗಳನ್ನು ಮಾಡ್ಬೇಕಾಗ್ತದೆ ಇಲ್ಲಂತಂದ್ರೆ ಈ ಎಲೆಕ್ಷನ್ ಗಳ ಈ ವಿಧದಲ್ಲಿ ಇದನ್ನು ಮುಚ್ಚಾಕುವಂತ ಕೆಲಸಗಳನ್ನು ಕೂಡ ಯಾವುದೇ ಸರ್ಕಾರದಲ್ಲಿ ಅಧಿಕಾರಿಗಳು ಮಾಡಬಾರ್ದು ಎಲ್ಲರೂ ಒಟ್ಟಾರೆಯಾಗಿ ಈ ಒಂದು ಮಗುವಿಗೆ ನ್ಯಾಯ ಸಿಗುವವರೆಗೂ ಕೂಡ ಈ ಒಂದು ಹೆಕ್ಟರ್ ಸರ್ಕಲ್ ಒಳಗೆ ನಾವು ಕಲಬುರಗಿ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ದುಃಖಕರ ವಿಷಯವಾಗಿದೆ ಇಲ್ಲಿ ಜಗತ್ತಿನ ಎಲ್ಲ ಹೆಣ್ಮಕ್ಳಿಗೂ ಅಂತ ಹೇಳ್ಬೋದು ಒಂದು ತಾಯಿ ಆಗ್ಲಿ ತಂದೆ ಆಗ್ಲಿ ಬೆಳೆಸಿದ ಒಂದು ಮಕ್ಕಳಿಗೆ ಒಂದು ಈ ರೀತಿ ಅನ್ಯಾಯ ಆಗೋದು ಒಂದು ಎದರಿಗೆ ಒಬ್ರು ಸಮಾಜದಾಗ ಎದರಿಗೆ ಬಂದು ಒಂದು ಚಾಕು ಹಾಕಿ ಹೋಗ್ತಾನ ಇಂಥ ಪರಿ ಈ ಪರಿ ಅಂತಂದ್ರೆ ಮತ್ತ ಆ ಮನುಷ್ಯತೆಗೆ ಮನುಷ್ಯತ್ವ ಎಲ್ಲಿ ಅದ ಇಲ್ಲಿ ಉಳಿತು ಈ ಸಮಾಜದಾಗ ನಾವು ಮುಂದ ಈಗ ಪ್ರತಿಯೊಂದು ಹೆಣ್ಮಕ್ಳಿಗೆ ನಾವು ಧೈರ್ಯ ತುಂಬಲಿಕ್ಕೆ ಎಷ್ಟು ಕಷ್ಟ ಆಗ್ತಾ ಇದೆ ಇಂಥ ಸಮಾಜದಾಗ ನಾವು ಇದು ನಮ್ದು ಇಲ್ಲಿ ಯಾವುದೇ ಜಾತಿ ಮತ ಪಂಥ ಅದಕ್ಕಿಂತ ಮುಂಚೆ ಮೊದಲು ಸುರಕ್ಷತೆ ಬೇಕು ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಕಾನೂನು ಬೇಕು ಅವನು ಮಾಡ್ರಿ ಆ ಶಿಕ್ಷೆ ಯಾರು ಮಾಡಿದಾರಲ್ಲ ಅವನಿಗೆ ಆ ಹುಡುಗ ನಮ್ಗ ಕಲ್ಲು ಶಿಕ್ಷೆ ಆಗ್ಬೇಕು ಅಲ್ಲಿವರೆಗೂ ನಾವು ಯಾವ ಹೆಣ್ಣು ಮಕ್ಕಳನ್ನು ಸುಟ್ಟಿ ಕೊಡೋದಿಲ್ಲ ನಾವು ದಿನ ದಿನ ಬಂದು ನಾವು ಈ ರೀತಿಯ ಪ್ರತಿಭಟನೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅದಕ್ಕೆ ಸರ್ಕಾರ